ಎಸ್ಟಾಬ್ಲಿಷ್ ಆಗಿರ್ತೀರಾ, ಬಟ್ ನಾನೇನ್ ಹೇಳ್ತೀನಿ, ಒಂದು ದೊಡ್ಡ ರೆಕಗ್ನೈಸೇಷನ್ ಅಂತ ಸಿಗುತ್ತಲ್ಲ, ನಾನು ಆ ತರ ಹೇಳ್ತಾ ಇರೋದು.
ಆ ಥರನಾ?
So
Okay, so but first cinema ಹೇಳ್ಬೇಕಂದ್ರೆ ಸತ್ಯ ಹರಿಶ್ಚಂದ್ರ. ಸತ್ಯ ಹರಿಶ್ಚಂದ್ರ ದಯಾಳ್ ಸರ್ದು, ಅವ್ರು ಡೈರೆಕ್ಟರ್ ಆಗಿದ್ರು.
ಶರಣ್ ಸರ್.
ಶರಣ್ ಸರ್ಗೆ ಬೇರೆ ಯಾರೋ ಕಾಸ್ಟ್ಯೂಮರ್ ಯಾರೋ ಮಾಡ್ತಿದ್ರು. ಇಬ್ಬರು ಮೂರು ಜನ ಹೀರೋಯಿನ್ಸು ಇದ್ದರು ಅದರಲ್ಲಿ, ಸಂಚಿತಾ ಪಡುಕೋಣೆ, ಭಾವನಾ ರಾವ್, ಆಮೇಲೆ ನಮ್ಮ ವಿದ್ಯುರಾಮನ್, ಮೂರು ಜನ ಹೀರೋಯಿನ್ಸ್. ಅವ್ರು ಮೂರು ಜನಕ್ಕೆ ನಾನು costume. That was my first cinema. ಅದಾದಮೇಲೆ ನನಗೆ biggest breakthrough I can say Gaalipata 2. Gaalipata 2 and pan India recognition was Banaras and Kabzaa. So these three cinemas, and specially I think it is Banaras and Kabzaa. Banaras for the reason that the songs became song.
ಬೆಳಕಿನ ಕವಿತೆ ಸಾಂಗ್ ನೀವೇ ಕಾಸ್ಟ್ಯೂಮ್ ಡಿಸೈನ್?
ಹೌದು, song is blockbuster hit. Anybody, ನಾನು ಎಲ್ಲಿ ಸಿನಿಮಾ ರೆಡ್ ಕಾರ್ಪೆಟ್ಗೆ ಹೋಗ್ತೀನಾ ಅಥವಾ ನಾನು I go for premieres or anything, ನನ್ನ ಆಪ್ತರು ಹತ್ರ ಇರೋರು, ನನ್ನ ಪರಿಚಯ ಇರೋರು ಇವತ್ತಿಗೂ they talk about ಬೆಳಕಿನ ಕವಿತೆ. So that is something which is a major recognition and it has become a profile for me. See, ಒಬ್ರ ಕೆಲಸನ ಆ ಒಂದು ರೆಕಗ್ನಿಷನಿಂದ ರೆಫರ್ ಮಾಡಿ ಹೇಳ್ತಾರೆ ಅಂದರೆ ಅದರಷ್ಟು ದೊಡ್ಡ ಒಂದು ಅವಾರ್ಡ್ ಅಥವಾ ರಿವಾರ್ಡ್ ಮತ್ತೊಂದು ಇರೋದಿಲ್ಲ. So I think it is Banaras and it is Kabzaa for me.
ಅದು ಹೋಲ್ ಮೂವಿಗೆ ನೀವು ಮಾಡಿದ್ರ ಬನಾರಸ್ ಅಥವಾ ಅದು ಪರ್ಟಿಕ್ಯುಲರ್ ಸಾಂಗ್?
ಹೌದು, ಇಲ್ಲ ಇಲ್ಲ ಇಲ್ಲ, ಬರೀ ಹೋಲ್ ಮೂವಿ ಟಾಕಿ ಪೋರ್ಷನ್ ಅಂತ ಏನು ನಮಗೆ ಗ್ಲೋರಿಫೈಡ್ ಕಾಸ್ಟ್ಯೂಮ್ಸ್ ಏನು ಬೇಕಾಗಿಲ್ಲ. ಸೊ ಸಾಂಗ್ಸಿಗೆ ಮಾತ್ರ ನಾನು ಹೈಯರ್ ಮಾಡಿಕೊಂಡು ನನಗೆ ಸಾಂಗ್ಸ್ ಕೊಟ್ಟಿದ್ರು. ಕಬ್ಜಾ ಟಾಕಿನೂ ಮಾಡಿದ್ದೀನಿ, ಸಾಂಗ್ಸು ಮಾಡಿದ್ದೀನಿ. ಹಾಂ.
ಈಗ ಬನಾರಸ್ ಬಗ್ಗೆ ಮಾತಾಡೋದಾದ್ರೆ ಆ ಸಾಂಗ್, ಪರ್ಟಿಕ್ಯುಲರ್ ಸಾಂಗ್ ಬಗ್ಗೆ, ಸೊ ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ ಈಗ ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ.
ಹ್ಞೂ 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 ಹ್ಞೂ
ಅಂಡ್ ಮೊದಲೇ ಕಾಸ್ಟ್ಯೂಮ್ ಡಿಸೈನ್ ಮಾಡ್ಕೊಂಡಿರ್ತಾರ ಅಂತ ಒಂದು ನಾರ್ಮಲ್ ಈಗ ನಮ್ಗೆ ಗೊತ್ತಿರುತ್ತೆ, ಬಟ್ ನಾರ್ಮಲ್ ಜನರಿಗೆ ಅದು ಕ್ಯೂರಿಯಾಸಿಟಿ ಇರುತ್ತೆ, ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ಕರೆಕ್ಟ್. ಹಾಂ ಹಾಂ
ಸೊ ಅವ್ರು ಹೆಂಗೆ ನಿಮ್ಗೆ ಅಪ್ರೋಚ್ ಮಾಡ್ತಾರೆ, ಈ ಥರ ಸಾಂಗ್ ಇದೆ ಅಥವಾ ಸಿಚುವೇಶನ್ನ ಹೇಳ್ತಾರಾ ಅಥವಾ ಇಲ್ಲಿ ಶೂಟ್ ಆಗ್ತಿದೆ ಅಂತ ಹೇಳ್ತಾರಾ, ಹೆಂಗ್ ಬರ್ಬೇಕು ಅಂತ ನಿಮ್ಮನ್ನ ಅಪ್ರೋಚ್ ಮಾಡ್ತಾರೆ?
ಹಾಂ ಹಾಂ ಹಾಂ.
ಸೊ ಹೆಂಗೆ ಐಡಿಯಾಲಜಿ ಹೆಂಗ್ ಬೆಳೀತಾ ಹೋಗುತ್ತೆ ಅಂತ?
So you know what, basically I mean team ಕರೀತಾರೆ, either the production house or the director or the choreographer ನಮಗೆ ಗೊತ್ತಿದ್ರೆ, ಆರ್ the heroine ಅವ್ರು ರೆಫರ್ ಮಾಡಿರ್ತಾರೆ. ಡೆಫಿನೆಟ್ಲಿ ಈ ಕೇಸಲ್ಲಿ Sonal referred me to this particular song to the team. ನನ್ನನ್ನು the team called me, that is Harsha master was doing the choreography. So meeting ಇರುತ್ತೆ ಆ್ಯಂಡ್ ಎಲ್ಲರೂ ಕೂತ್ಕೋತೀವಲ್ಲಿ, ಟೆಕ್ನಿಷಿಯನ್ಸ್ ಎಲ್ಲರೂ, ರೈಟ್ ಫ್ರಮ್ ಮ್ಯೂಸಿಕ್, ಆಮೇಲೆ ನಿಮಗೆ ಬ್ಯಾಕ್ ಡ್ರಾಪ್, that is ನಮ್ಮ ಇವ್ರು ಮಾಡಿದ್ದಾರೆ, ಅರುಣ್ ಸಾಗರ್ ಅವ್ರು ಮಾಡಿದ್ದಾರೆ. ಅವರು ಮ್ಯೂಸಿಕ್ ಕಂಪೋಸರ್ ಇರೋದಿಲ್ಲ.
<clears throat> ಡಿಸೈನರು, ಆಮೇಲೆ ಲೈಟ್ಸು ಎಲ್ಲ, the whole department, actor, actress, thus a heroine, hero, ಎಲ್ಲರೂ ನಾವು ಕೂತ್ಕೊಂಡು we will start chalking right from the backdrop. ನಿಮಗೆ ಸೆಟ್ಟಿಂದ ಶುರು ಆಗುತ್ತೆ ಮಾತು. ಸೆಟ್ ಹೀಗೆ ಬರುತ್ತೆ, ಸೆಟ್ ಈ ಕಲರಲ್ಲಿರುತ್ತೆ, ಅಲ್ಲಿಂದ we will start discussing everything. Light ಹೇಗೆ, ಅದಾದಮೇಲೆ ಕಾಸ್ಟ್ಯೂಮ್. ಸೊ ಹಾಗಿದ್ರೆ ಯಾವ ಕಲರ್ ಕಾಂಪ್ಲಿಮೆಂಟ್ ಆಗುತ್ತೆ ಅಥವಾ which is more accurate for that particular backdrop or that particular ಲೈಟ್ಗೆ ಯಾವ ಥರ. Light plays a very huge role. ನಮ್ಮ ವಿನಯ್ ಸರ್ಗೆ, I think that's his area, so that plays a very huge role. So ಹಾಗಾಗಿ ನಾವೊಂದು 7 ಸೆಟ್ ಹಾಕಿದ್ವಿ. So costume was a super challenge, and Harsha master is very finicky. ಅವರು ಸುಲಭದಲ್ಲೆಲ್ಲ ಒಪ್ಪಲ್ಲ, ಬೇಗ ಅವರು ಯಾವುದನ್ನು ಆಕ್ಸೆಪ್ಟ್ ಮಾಡೋದಿಲ್ಲ, ಚೇಂಜಸ್ ಇರುತ್ತೆ. ಅಂದರೆ ಏನಂದರೆ ಎಂಡ್ ಆಫ್ the day ಅವ್ರಿಗೆ ಚೆನ್ನಾಗಿ ಬರ್ಬೇಕನ್ನೋದು ಒಂದು ಇಂಟೆನ್ಷನ್ ಇದೆ. ಯಾರಾದ್ರೂ ಅಷ್ಟೇ, ಇವಾಗ ಬೇಡ ಅಂತ ಹೇಳ್ತಾರೆ ಅಂದರೆ ಯಾಕೆಂದರೆ for it to look even more better, visuals ಚೆನ್ನಾಗಿ ಬರಲಿ, ಚೆನ್ನಾಗಿ ಕಾಣಲಿ ಅನ್ನೋ ಉದ್ದೇಶದಿಂದ. ಸೊ ಹಾಗಾಗಿ ನಮ್ಮನ್ನು ಕರೆದು ಕೂಡಿಸಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಾವೊಂದು ಲುಕ್ ಬುಕ್ ಮಾಡ್ತೀವಿ, ಅವರೊಂದಷ್ಟು ಕೊಟ್ಟಿರ್ತಾರೆ. We exchange ideas. I will say ಇಲ್ಲ, ಇವ್ರ ಬಾಡಿಗೆ ಇದು ಚೆನ್ನಾಗಿ ಕಾಣುತ್ತೆ, ಇವರಿಬ್ಬರಿಗೆ ಕಾಂಬಿನೇಷನ್ ಆಗಿ ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, I will give more value additions ಅಂತ ನಮಗೆ ಒಂದು ಸ್ಕೆಲಿಟನ್ ಕೊಡ್ತಾರಷ್ಟೆ. Let me tell you, ಲೇಮನ್ನಲ್ಲಿ ತುಂಬ ಲೇಮ್ ಟರ್ಮಲ್ಲಿ ನಾನು ಹೇಳಬೇಕಂದ್ರೆ, we will just get a skeleton of the appearance of the costumes. Exactly copy to copy ನಾವು ಮಾಡೋಕ್ಕಾಗೋದಿಲ್ಲ. ಒಂದು they would have given anime picture also. ನಮಗೆ ಆನಿಮೇಟೆಡ್ ಪಿಕ್ಚರು ಕೊಟ್ಟಿರೋಕೆ ಸಾಕು, ಅದನ್ನು you cannot replicate, because ಅದರಲ್ಲಿ ನಿಮಗೆ ಬಾಡಿ ಹೇಗಿರುತ್ತೆ ಹಾಗೆ ನಿಮಗೆ ಡ್ರೇಪ್ ತೋರಿಸಿರ್ತಾರೆ. ಅಗೇನ್ ಅದನ್ನು ನಾನು ಹಾಗೆ ಎಕ್ಸಾಕ್ಟ್ಲಿ ಹಾಗೆ ನಾವು ರೆಪ್ಲಿಕಾ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಎಷ್ಟೊಂದು ರೆಫರೆನ್ಸಸ್ ಇಟ್ಕೊಂಡು ಅದನ್ನು ಫೈನಲ್ ಮಾಡಿ, ಫೈನಲ್ ಎಲ್ಲ ಮಾಡಿ ಹೊಲ್ದೆಲ್ಲ ಆಗಿರುತ್ತೆ. ಅಗೇನ್ ಹೇಗೆ ಕಾಣುತ್ತೆ is another question. Unless we trial it, we do not know how it looks. ಈ ಇಷ್ಟು ಪ್ರಾಸೆಸ್ಗೆ ನೀವು ಅನ್ಕೋಬೇಡಿ ತುಂಬ ಟೈಮ್ ಕೊಟ್ಟಿರ್ತಾರೆ ಅಂತ. They will hardly give us 5 ದಿವಸದಿಂದ 7 ದಿವಸ ಅಷ್ಟೇ. And that would be easily about 14 to 16 garments we turned around for ಬೆಳಕಿನ ಕವಿತೆ.
ಎಷ್ಟು ಕಾಸ್ಟ್ಯೂಮ್ ಮಾಡಿದ್ರಿ ಮ್ಯಾಮ್?
ಅದೇ 7 7 ಕಾಸ್ಟ್ಯೂಮ್ಸ್, ಹೀರೋಗೆ 7 ಕಾಸ್ಟ್ಯೂಮ್ಸು, ಹೀರೋಯಿನ್ಗೆ 7 costumes. So many costumes, and it shouldn't go wrong. Fit ತಪ್ಪಾಗಬಾರ್ದು, colour ತಪ್ಪಾಗಬಾರ್ದು. And ನಿಮಗೆ the imaginary ಕಾಸ್ಟ್ಯೂಮ್ ಏನಿರುತ್ತೆ ಟೀಮ್ಗೆ, ಆ ಎಕ್ಸ್ಪೆಕ್ಟೇಷನ್ಸ್ ಮೀಟ್ ಮಾಡಿ, it is not easy. It is a very hard cookie to crack, honestly I am telling. ತುಂಬ ಕಷ್ಟ. ಯಾಕಂದರೆ ನೀವು ಒಬ್ರನ್ನ ಮೆಚ್ಚೋದಲ್ಲ, first hero heroine they have to feel good, the feel good factor of wearing and saying that yes, this is looking something different and this is going to create sensation in big screen ಅಂತ ಅವ್ರಿಗೆ ಆ ಒಂದು ಕಾನ್ಫಿಡೆನ್ಸ್ ಬರ್ಬೇಕಂದ್ರೆ it is all the costume, makeup, music ಎಲ್ಲ ಸೇರಿಸಿ ಆಗುವಂಥದ್ದು. It is a hard, the costume goes for a toss, it is gone. First the designer is gone, ಇನ್ನೊಂದು ಅವ್ರ ಶೂಟ್ ಡೇಟ್ಸು ಹೋಯ್ತು, ಅವ್ರ ಡೇಟ್ಸ್ ಎಲ್ಲ ಹೋಯ್ತು. So much of money is waste and it is so hard to recover everything. My name, it is difficult to recover ಒಂದು. ಇನ್ನೊಂದು, for them to recover their time, time of every person, every individual, money of every person, every when time is gone, ಏನೇನು ಕಮಿಟ್ ಆಗಿ ಅವ್ರು ಪೋಸ್ಟ್ಪೋನ್ ಮಾಡಿರ್ತಾರೋ ಪಾಪ, ಅವ್ರವ್ರ ಪ್ರಾಜೆಕ್ಟ್ಸ್, ಅವ್ರವ್ರ ದುಡ್ಡು, ಸೋ ಮೆನಿ ಥಿಂಗ್ಸ್. ಸೊ ಹಾಗಾಗಿ ಎಕ್ಸಿಕ್ಯೂಷನ್ ಅನ್ನೋದು ಏನಿದೆ, ನಮಗೊಂದು ಸ್ಕೆಲಿಟನ್ ಕೊಟ್ಟಿದ್ರೆ ಅದನ್ನು ನಾವು, I have to sit, I have to talk with my team. I have a team who sits with me, who works with me 24/7. They are available for a call. Even at 2 a.m. I call them. I say ನಾಳೆ ಬೆಳಗ್ಗೆ 8 ಗಂಟೆಗೆ ಬುಟಿಕಲ್ಲಿ ಇರ್ಬೇಕಂದ್ರೆ ಎಲ್ಲರೂ ಇರ್ತಾರೆ. And then I tell them, ಎಲ್ಲ ಡಿವೈಡ್ ಮಾಡಿ ವರ್ಕ್ನ, I put them on working. And then ಅವರು ಒಂದಷ್ಟು ತರ್ತಾರೆ, ನಾನೊಂದಷ್ಟು ತರ್ತೀನಿ, ಯಾವ್ದು ವರ್ಕ್ ಆಗುತ್ತೆ ಇಟ್ಕೋತೀನಿ, ಇಷ್ಟ ಆಗದೆ ಇರೋದು ಒಂದಷ್ಟು ಬೈತೀನಿ ಅವ್ರುಗಳಿಗೆ, ಪಾಪ ಬೈಸ್ಕೋತಾರೆ. ಆ್ಯಂಡ್ ಅದಾದಮೇಲೆ we shape it, we shape the outfit in such a way that it looks very indifferent from that what I've designed from previously, or ಆ ಪರ್ಟಿಕ್ಯುಲರ್ ಸೀಸನಲ್ಲಿ ಅಥವಾ ಸಿನಿಮಾಗಳಲ್ಲಿ ಅದು ಕಾಣಿಸ್ಕೊಳ್ದೇ ಇರೋವಂಥ ಒಂದು ಎಪಿಕ್ ಔಟ್ಫಿಟ್ ಆಗಿರಬೇಕು ಅನ್ನೋ ಒಂದು ಎಫರ್ಟ್ಸ್. ಸೊ I for detail ಇದೆಯಲ್ಲ, ಯಾರು ಮಾಡಿದ್ದಾರೆ, ಯಾರು ಅದು ಮಾಡಿಲ್ಲ, ಯಾರು ಹಾಕಿದ್ದಾರೆ, ಯಾರು ಹಾಕಿಲ್ಲ, ಯಾವ ಕಲರ್ ಯೂಸ್ ಆಗಿದೆ, ಯಾವ colour use, so that detailing, that eye, that extra eye for detailing, I have to keep my eyes always wide open. ಎಲ್ಲ ಕಡೆ ನಾನು ನೋಡ್ತಾ ಇರಬೇಕು, so that automatically when they wear our clothes, they feel, "Rashmi, wow, really good." When they say that, the rest is history. And song is a blockbuster. So I'm so grateful for the whole team who gave the opportunity to me. Seriously, I'm so grateful.
ತುಂಬಾ ಹ್ಯೂಜ್ ಸಕ್ಸಸ್ ಆಯ್ತು.
ಹೌದು, ನಂದೊಂದು ಕನಸಿನ ಹಾಡು ಅಂತ ಹೇಳ್ಬೋದು. ಇವಾಗ ನಾನು ಡಿಸೈನ್ ಮಾಡ್ತಿರುವಾಗ ಯಾರೇ ಒಬ್ಳು ಡಿಸೈನರ್, ಒಬ್ಬ ಡಿಸೈನರ್ಗೆ ನನಗೆ ಒಂದು ಇಂಥ ಸಾಂಗ್ ಮಾಡಬೇಕಪ್ಪ, ಅಥವಾ ಒಂದು ಸಾಂಗ್ ನಂಗೆ ಏನಾದ್ರು ಆಪರ್ಚುನಿಟಿ ಕೊಟ್ಟರೆ ನನಗೆ ಈ ಥರ ಒಂದು ಸಾಂಗ್ ನಾನು ಡೆಲಿವರ್ ಮಾಡ್ಬೇಕು, ಈ ಥರ ಕಾಸ್ಟ್ಯೂಮ್ ಡಿಸೈನ್ ಮಾಡ್ಬೇಕು ನಾನು ಅನ್ನೋದೊಂದೊಂದು ಆಸೆ ಇರುತ್ತಲ್ಲ, ಆ ಕನಸು I think ನನಗೆ ನನ್ಸಾಗಿದ್ದು I think ಬೆಳಕಿನ ಕವಿತೆ. Be it romance, be it the visuals, everything, everything. So I actually got an applause. They applauded me on the set. ಸೆಟ್ಟಲ್ಲೇ ಎಲ್ಲರೂ they applauded. So she's done wonderful. Master ಕೂಡ ಅದನ್ನೇ ಹೇಳಿದ್ರು, "Wonderful job and I think ತುಂಬ ಚೆನ್ನಾಗಿ ಮಾಡಿದ್ಯಮ್ಮ ಕೆಲಸ" ಅಂತ. ಸೊ that was like ಎಲ್ಲರೂ they applauded me on the set. So that is something it feels really, it is motivating. ಕಷ್ಟಪಟ್ಟರು ಅದಕ್ಕೊಂದು ವ್ಯಾಲ್ಯೂ ಇದೆ ಆ್ಯಂಡ್ ಪೀಪಲ್ are recognising ಅಂತ ಅನ್ಸುತ್ತಲ್ಲ. ಸೊ it is more ನನಗೆ, I demand myself to stretch more.
ನನಗೆ ತುಂಬ ತುಂಬ that something, those thing, ತುಂಬ ಕಹಿ ಘಟನೆಗಳಾಗಿದೆ. This is overtaken that, so I feel good for all the wrong things which is happened or the learning areas ನನಗೇನಿತ್ತು ಇದು it is overtaken. And few cinemas like Gaalipata songs ಆಗಿರ್ಬೋದು, ಅದು ನೀವು ನೋಡ್ಬೋದು. ಎಕ್ಸ್ಟ್ರಾಡಿನರಿ ಸಾಂಗ್ಸ್ we made. ಇವೆಲ್ಲ ಜೀನ್ಸು ಮತ್ತು ಲೆದರ್ ಎಲ್ಲ ಕಂಬೈನ್ ಮಾಡಿಬಿಟ್ಟು ಸೇಫ್ಟಿ ಪಿನ್ಸ್ ಹಾಕಿ ಎಲ್ಲ ಮಾಡಿದ್ದೀವಿ ನಾವು. ಅದು ಸ್ಟಾರ್ ಕಾಸ್ಟ್ 9-10 ಜನಕ್ಕೆ ನಾವು ಕೆಲಸ ಮಾಡಿರೋದು ಅಲ್ಲೂ, ಆ ಸಿನಿಮಾಲೂ. ಸೊ ಹಾಗಾಗಿ it is really satisfying when I see all this work. I feel so motivated.
ಇನ್ನೊಂದು ಬ್ರೇಕ್ ಥ್ರೂ ಬಗ್ಗೆ ಮಾತಾಡೋಣ, ಕಬ್ಜಾ ಬಗ್ಗೆ ಮಾತಾಡೋಣ.
ಖಂಡಿತ.
ಓಕೆ, ಕಬ್ಜಾ ಉಪ್ಪಿ ಸರ್ ಕಾಸ್ಟ್ಯೂಮ್ ಇರ್ಬೋದು ಮತ್ತೆ ಸಾಂಗ್ಸ್ ಇರ್ಬೋದು, ಆವಾಗ ತುಂಬಾ ಟಾಕ್ ಕ್ರಿಯೇಟ್ ಮಾಡ್ತಾರೆ.
ಹಾಂ,
ಯಾಕಂದ್ರೆ ಅದು ತುಂಬಾ 80s 70s ಆ ಥರ ಸ್ಟೋರಿ ತಗೊಂಡು ಬಂದಾಗ ಸೊ ಕಾಸ್ಟ್ಯೂಮಲ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುತ್ತೆ.
ಹೌದು
ಸೊ ಅದು ಅಪ್ರೋಚ್ ಆಗಿದೆ ಹೆಂಗೆ, ಮತ್ತೆ ಉಪ್ಪಿ ಸರ್ ಕಾಸ್ಟ್ಯೂಮ್ ವೇರ್ ಮಾಡಿದಾಗ ಅದು ಎಲ್ರಿಗೂ ಒಂದು ಆಸೆ ಇರುತ್ತೆ, ನಾನೊಂದು ಸೂಪರ್ ಸ್ಟಾರ್ಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಬೇಕು ಅಂತ.
ಹೌದು ಹೌದು ಹೌದು.
ಸೊ ಆ ಒಂದು ಮೊಮೆಂಟ್ನ ಶೇರ್ ಮಾಡೋದಾದ್ರೆ.
Very very nice. ಏನಂದರೆ Kabzaa just happen to me. ಹೇಗೆ ಅಂದರೆ, ಮೌರ್ಯ ಮಂಜು ಅಂತ ನಾನು MLAಲಿ ಸಾಂಗ್ಸ್ಗೆ ನಾನು ವರ್ಕ್ ಮಾಡಿದ್ದೆ ಅವ್ರ ಜೊತೆ. One fine day he calls me, he says, madam ಒಂಚೂರು ಬನ್ನಿ ಚಂದ್ರು ಸರ್ ಆಫೀಸ್ಗೆ, ಒಂದು ಸಿನಿಮಾ ಸ್ಟಾರ್ಟ್ ಆಗ್ತಿದೆ ಕಬ್ಜಾ ಅಂತ, ಮಾತುಕತೆಗೆ ಬನ್ನಿ ಅಂತ. ನಂಗೆ ಕಬ್ಜಾ ಅಂದರೆ ಏನಂತ ಗೊತ್ತಿಲ್ಲ ಆಯಿತಾ. My husband, then I told anything that happens I call him and I tell him, see like this, ಈ ಥರ ಹೀಗೀಗೆ ಅಂತ. He is like, ಕಬ್ಜಾನ PAN India cinema ಅದು, ಪ್ರಿಪೇರ್ ಆಗ್ಬಿಟ್ಟು ಹೋಗು he said. ನನಗೆ the magnum of that particular cinema ನನಗೆ ಗೊತ್ತಿಲ್ಲ ಅವತ್ತು. ನನಗದ್ರ ಡೆಪ್ತು, ಇಂಟೆನ್ಸಿಟಿ ಏನೂ ಗೊತ್ತಿಲ್ಲ ನನಗೆ. I only knew that it is one cinema that I have to be doing. ಆಮೇಲೆ he said, you have to put a lot of efforts, ಏನೇನೋ ಸುಮ್ಮನೆ ಜಸ್ಟ್ ಲೈಕ್ that ಫ್ಲೂಕಲ್ಲಿ ಯಾವುದು ಮಾಡೋ ಹಾಗಿಲ್ಲ, you have to be very sure what you are doing, he said. My husband told me this first. Then meeting ಹೋದೆ, ಮೀಟಿಂಗ್ ಕ್ರ್ಯಾಕ್ ಆಯಿತು, ಕಾಸ್ಟಿಂಗ್ ಕ್ರ್ಯಾಕ್ ಆಯಿತು, ಎಲ್ಲ ಆಯಿತು. ಎಲ್ಲ ಆದಮೇಲೆ they said, madam photoshoot look ಇರುತ್ತೆ, ಉಪ್ಪಿ ಸರ್ಗೆ ಒಂದಷ್ಟು ಕಾಸ್ಟ್ಯೂಮ್ಸ್. ಆಮೇಲೆ ನಾನೊಬ್ಬಳೇ,
ಬಟ್ ಅವತ್ತೇ ಗೊತ್ತಾಗಿದೆ ಅದು ಉಪ್ಪಿ ಸರ್ ಇದ್ದಾರೆ ಅಂತ ನಿಮ್ಗೆ?
ಹಾಂ, ಎಲ್ಲ ಪೋಸ್ಟರೆಲ್ಲ ಔಟ್ ಆಗಿಬಿಟ್ಟಿತ್ತು ಅವಾಗ, ಪೋಸ್ಟರ್ ಲುಕ್ ಎಲ್ಲ ಬಂದ್ಬಿಟ್ಟಿತ್ತು, ಫೋಟೋಶೂಟ್ ಎಲ್ಲ ಮಾಡಿಬಿಟ್ಟಿದ್ರು ಅವ್ರು ಅವಾಗ ಆಲ್ರೆಡಿ ನಾನು ಆಫೀಸ್ಗೆ ಹೋಗುವಾಗ.
ಓಕೆ ಓಕೆ, ಹಾಂ.
ಆ್ಯಂಡ್ ಅದಾದ ನಂತರ ನನ್ನನ್ನು ಫೋಟೋಶೂಟ್ಗೆ ಅಂತ ಹೇಳಿ ಕಾಸ್ಟ್ಯೂಮ್ಸ್ ಅಂತೆಲ್ಲ ಮಾತಾಡಿ ಎಲ್ಲ ಆದಮೇಲೆ ನಾವು I said okay. But ನಾನೊಬ್ಬಳೇ ಡಿಸೈನರ್ ಇರಲಿಲ್ಲ, there were couple more designers and it's a very big cinema. So ಹಾಗಾಗಿ ಅವತ್ತು ಹೇಳುವಾಗ ನಾನೊಂದು 22 pairs of clothes or something, ಒಂದು 22 ಜೊತೆ ಬಟ್ಟೆ ತೊಗೊಂಡು ಫೋಟೋಶೂಟ್ಗೆ ಫಸ್ಟು ಲುಕ್ ಟೆಸ್ಟ್ಗೆ ಅವ್ರ ಮನೇಲೆ ಟ್ರಯಲ್ ಟೆಸ್ಟ್ಗೆ ಅಂತ ಹೇಳ್ಬಿಟ್ಟು ನಾವು trial run we went to his house. ಅವ್ರ ಮನೇಲಿ ಎಲ್ಲ ಚೆಕ್ ಮಾಡಿದ್ವಿ. ಅವರೊಂದಷ್ಟು ಪ್ಲಸ್ ಮೈನಸ್ ಎಲ್ಲ ಹೇಳಿದ್ರು, ಇಲ್ಲಮ್ಮ ಇದೊಂಚೂರು ಹೀಗೆ ಬೇಕು ಹಾಗೆ ಬೇಕು ಅಂತ. ಹೌದಾ ಸರ್, ಓಕೆ. ಚಂದ್ರು ಸರು ಇಲ್ಲ ಮೇಡಮ್ ಇದೊಂಚೂರು ಚೇಂಜಸ್, I said okay. ಅದ್ರ ನೆಕ್ಸ್ಟ್ ಡೇನೆ ನಮಗೆ photo shoot. 21 costumes have taken and gone. But I swear I didn't know, because ಇನ್ನೂ ಒಂದು ಡಿಸೈನರ್ದು ಕಾರಲ್ಲಿ ಒಂದು ಬಂಡಿ ಕಾಸ್ಟ್ಯೂಮ್ಸ್ ಬಂದು ನಿಲ್ತು ಅಲ್ಲಿ, ಕ್ಯಾರವನ್ಗೆ ಎಲ್ಲ ಹೋಯ್ತು costumes. I didn't know what Uppi sir is wait was would be wearing, but I was so happy that he wore my trench coat, blazer and rifle look ಒಂದು ಅವರು with the cap, golf cap ಹಾಕಿ ಅದೊಂದು ಲುಕ್ ಅವ್ರದ್ದು ಇವಾಗ that got so viral. ಅದನ್ನು they maintained throughout ಅದನ್ನು ಮೇಂಟೈನ್ ಮಾಡ್ಕೊಂಡ್ವಿ. ನಾನು ಪೀಕಿ ಬ್ಲೈಂಡರ್ಸ್ನ ನಾನು ಇನ್ಸ್ಪಿರೇಷನ್ ಆಗಿ ತೊಗೊಂಡಿದ್ದೆ at that point of time. ಆವಾಗ ಆ series was very popular, so that was again very retro. ಇದು ಪ್ರೀ ಇಂಡಿಪೆಂಡೆನ್ಸ್, ಪೋಸ್ಟ್ ಇಂಡಿಪೆಂಡೆನ್ಸ್ ಈ ಸಿನಿಮಾ ಇರೋದು ನಮಗೆ. ಬಟ್ ಪೋಸ್ಟರ್ ಲುಕ್ಗೆ it is okay, you can still tell things later. So he wore it and I was so happy. That was for the poster look and everything. ಅದಾದಮೇಲೆ ನಾವೊಂದು 8 ಜನ ಡಿಸೈನರ್ಸ್ ಇದ್ವಿ, ಆರು ಜನ ಡಿಸೈನರ್ಸ್ ನಾವಿದ್ವಿ. ಸೊ ಒಬ್ರೊಬ್ರಿಗೆ ಒಬ್ರೊಬ್ರನ್ನ ಅಂತ ಡೆಡಿಕೇಟ್ ಮಾಡಿಬಿಟ್ರು. ಸೊ ನನಗೆ ಸಾಂಗ್ಸ್ ಕೊಟ್ಟರು. ನಮಾಮಿ ನಮಾಮಿ ನಾನು ಮಾಡಲ್ಲ, ಅದು ಶ್ರೇಯಾ ಅವ್ರ ಪರ್ಸ್ನಲ್ಲೇ ಯಾರೋ ಮಾಡಿದ್ರು. ಸೊ ಅದಾದಮೇಲೆ ಇನ್ನು ಮಿಕ್ಕಿದ್ದೆಲ್ಲ ಏನು ಸಾಂಗ್ಸ್ ಬಂತು, ಚಮ್ ಚಮ್ ಚಳಿ ಚಳಿ, ಆಮೇಲೆ ಅರಮನೆಯ ರಾಣಿ, ಆಮೇಲೆ ಇದು ಮಾಂಟಾಜು, ಅದೆಲ್ಲದನ್ನು ನನಗೆ ಕೊಟ್ಟರು. ಆ್ಯಂಡ್ ಆಲ್ಸೋ ಟಾಕಿ ಪೋರ್ಷನ್ಸು ಒಂದು 12 ಜನ ಆರ್ಟಿಸ್ಟ್ ನನಗೆ ಕೊಟ್ಟರು. ಸೊ ಡಿವೈಡ್ ಮಾಡೋದು. So for me to be a part of such a large scale cinema was really a big deal. And ಅವ್ರ ಜರ್ನಿ ಹೇಗಾಯ್ತಂದರೆ ನಮಗೆ 4 ವರ್ಷದ ಜರ್ನಿ ಆಯಿತು, pre Covid, post Covid ಆಯಿತು. ಸೊ ಆ ಒಡನಾಟನೂ with the team became very strong. Like ಅವ್ರ ಜೊತೆ ಒಂದು ಜನರಲಿ ಸಿನಿಮಾ ಒಂದು ವರ್ಷ ನಿಮಗೆ 1.5 years. 2019 ಶುರು ಆಗಿದ್ದು, 22 ರಿಲೀಸ್ ಆಗಿದ್ದು ನಮಗೆ. ಸೊ we grew together ಒಂಥರ. ನಮಗೂ ಟೆಕ್ನಿಷಿಯನ್ಸ್ಗೆ ಎಷ್ಟು ಅವರು ಎಲ್ಲ ಟೆಕ್ನಿಷಿಯನ್ಸು ಅಲ್ಲಿ ಒಬ್ಬ ಲೈಟ್ ಬಾಯ್ ಅಂತೀನಿ, ಒಬ್ಬ ಮೇಕಪ್ ಆರ್ಟಿಸ್ಟ್ ಇರ್ಬೋದು, ಕಾಸ್ಟ್ಯೂಮರ್ ಇರ್ಬೋದು, ಡಿಸೈನರ್ ಇರ್ಬೋದು, ಅಥವಾ ಆರ್ಟ್ ಡೈರೆಕ್ಟರ್ ಇರ್ಬೋದು. You know how it is worked. Everything was epic in that cinema at that point. ತುಂಬ ಸದ್ದು ಮಾಡಿದಂಥ ಸಿನಿಮಾ ಕೂಡ ಅದು. ಸೊ ನಮ್ಮೆಲ್ರಿಗೂ ಎಂಥ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಮಾಡಿಕೊಟ್ರು ಅಂದರೆ have to be really thankful to Maurya sir, Yamuna ma'am and Chandru sir, because they trusted. ನಾನು ಕೆಲವೊಂದೆಲ್ಲ ಚಂದ್ರು ಸರ್ ಸೋ ಪರ್ಟಿಕ್ಯುಲರ್, ಒಂದು ಸೀನ್ಗೆ ಕಡಿಮೆ ಅಂದರೆ ನಿಮಗೆ ಜೂನಿಯರ್ಸೇ ಒಂದು 100 ಜನ ಇರೋರು. ಆ ತಲೆನೋವು ಎಷ್ಟು ಅಂತ ನಾನು ಹೇಳೋದು. 100 ಜನ ಜೂನಿಯರ್ಸು, ಮೇನ್ ಆರ್ಟಿಸ್ಟ್ಗಳು 5-6 ಜನ ಇರೋರು. ಪ್ರತಿಯೊಂದು ಕಾಸ್ಟ್ಯೂಮ್ ಆಗಿಲ್ಲ, ಅದನ್ನ ಹೆಂಗೆ ನೀವು ದೂರ್ಬಿನ್ ಹಾಕೊಂಡು ನೋಡಿ ಹೆಂಗೆ ಬಂದಿದೆ ಅಂತ.
ನೀವು ಅರ್ಥ ಮಾಡ್ಕೊಳಕ್ ಸಾಧ್ಯ ಒಂದು ಸೆಟ್ಟಲ್ಲಿ, ದೊಡ್ಡ ಸೆಟ್ ಆಗಿರೋದ್ರಿಂದ. So imagine no that one big set which is having a one big bunch of artist, like 200-300 ಜನ ಇದ್ದಾರೆ. ಆ್ಯಂಡ್ ಅದ್ರ ಜೊತೆ, so all I could tell is, "Sir, this will come out good, this is nice, you please take this, this look damn good." That is all I could say. ಅದು ಬಿಟ್ಟು ನಾನು ಏನು ಬೇರೆ ಹೇಳಕ್ ಸಾಧ್ಯ ಇಲ್ಲ ಅವ್ರಿಗೆ. ಸರಿ ಅಮ್ಮ, ಕಳಿಸಿ ಅಂತ ಹೇಳೋರು. ಫೋಟೋ ಕಳಿಸಿ. ನಾವು ರೆಡಿ ಆದಮೇಲೆ ಬೆಳಗಿನ ಜಾವ ರೆಡಿ ಮಾಡ್ತಿದ್ವಿ ನಾವು. ಒಂದಿನ 2 ದಿನ ಅಷ್ಟೇ ನಮಗೆ ಟೈಮ್ ಇರ್ತಿತ್ತು. ಸೊ ಅವ್ರಿಗೂ ಹೆದರಿಕೆ, 2 ದಿನದಲ್ಲಿ ಏನು ಮಾಡ್ತಿದ್ದಾರೆ, ಹೆಂಗೆ ಬರ್ತಿದೆ ಅನ್ನೋದು ಅವ್ರಿಗೂ ಗೊತ್ತಿ. It's a fear. ಅಷ್ಟು ಜನದ್ದು ದುಡ್ಡು ಕಾಸು, again you know how it works. I mean, ಇಡೀ ಸೆಟ್ದು so so expensive it is. So and ಆಮೇಲೆ ಕಾಲ್ ಮಾಡೋರು, ತುಂಬ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿತ್ತು costume, it's very nice. And so that is how it is. ಒಂದು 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 ಅಂತ they gave lot of costumes and everything. So I mean, it's something that large scale exposure ನನಗೆ ಕಬ್ಜಾ ಟೀಮ್ ನಂಗೆ ಕೊಟ್ಟಿದೆ. I have to be really thankful to them.
ಅಲ್ಲಿ ಯಾರ್ಯಾರಿಗೆ ಮಾಡಿದೆ? ಉಪ್ಪಿ ಸರ್ಗೆ ಮಾಡಿದ್ರಿ, ತಾನ್ಯಾ ಪಾನು?
Uppi ಸರ್ಗೆ ಮಾಡಿದೆ, ತಾನ್ಯಾ ಹೋಪಿಗೆ ಮಾಡಿದೆ, ಶ್ರೇಯಾ ಸಾರನ್ ಅವ್ರಿಗೆ ಸ್ಟೈಲಿಂಗ್ ಮಾಡಿದೆ ನಾನು. ನಾವು ಸಾರಿ ಪಿಕ್ಕಿಂಗ್ ಆಗಿರ್ಬೋದು ಅಥವಾ ಜುವೆಲ್ರೀಸ್ ಎಲ್ಲ, ಜ್ಯುವೆಲ್ರಿ ಎಲ್ಲ ನಾವು ಗಜರಾಜಲ್ಲಿ ತೊಗೊಂಡ್ವಿ. ಒಂದು 7 ಕೋಟಿ ಜುವೆಲ್ರೀಸು ಅವ್ರು ನಮಗೆ ಕೊಟ್ಟಿದ್ರು. ಸೊ ಅದ್ರ ಸ್ಟೈಲಿಂಗ್ ಮಾಡೋದು, ಅವ್ರದ್ದು ಬಿಂದಿ, ಹೇರ್, ಅರ್ಶಿನ, ತಾಳಿ, ಕಾಲ್ಗೆಜ್ಜೆ, ಆಲ್ the styling. So ಇದು ನಾನು ಅದೇ ಹೇಳ್ತೀನಲ್ಲ, ಸೆಟ್ಟಲ್ಲಿದ್ದರೆ ನಮಗೆ ಎಷ್ಟೆಲ್ಲ ನಮಗೆ ಕೆಲ್ಸಗಳು ಮಾಡೋಕ್ಕೆ ಸಿಗುತ್ತೆ ಅಂದರೆ, ಒಂದು ಹೀರೋಯಿನ್ ಅಥವಾ ಒಂದು ಮೇನ್ ಆರ್ಟಿಸ್ಟ್, ಒಬ್ಬ ವಿಲನ್ನೂ ಇರ್ಬೋದು, ನಾನು ಹೇಳೋದು, ಸ್ಟೈಲಿಂಗಲ್ಲಿ ಎಷ್ಟು ಆಟ ಆಡ್ಬೋದು ಅಂದರೆ, ಒಂದು ಕಾಸ್ಟ್ಯೂಮ್ ಕೊಟ್ಟು ಕಾಸ್ಟ್ಯೂಮ್ ಜೊತೆ ಇದೆಲ್ಲ ಹಾಕಿದಾಗ it's a complete look and feel of a character. That is when you gone into the depth of a character. It's very important that how you are understanding a character. ಅವರು ನಿಮ್ಗೆ ಈ ಕ್ಯಾರೆಕ್ಟರ್ ಹಿಂಗೆ ಅಂದರೆ ಏನು ಔಟ್ಪುಟ್ ಕೊಡ್ತೀಯ ಅಥೆಂಟಿಕ್ಕಾಗಿ ಆ ಕ್ಯಾರೆಕ್ಟರ್ ಕಾಣೋಕ್ಕೆ ಅಂದಾಗ, this is how we can sit and work there closely with the director or with the choreographer or with the cameraman, ಹೀಗೆ ಬೇಕು ಅಂದಾಗ. ಸೊ ಶ್ರೇಯಾ ಸಾರನ್ ಅವ್ರಿಗೆ ಸ್ಟೈಲಿಂಗು, ತಾನ್ಯಾ ಹೋಪ್ ಅವ್ರಿಗೆ ಕಾಸ್ಟ್ಯೂಮ್ ಆ್ಯಂಡ್ ಸ್ಟೈಲಿಂಗು, ಆ್ಯಂಡ್ ಅರಮನೆಯ ರಾಣಿ ಅಂತ ಸಾಂಗ್ ಇತ್ತು, ಅದರಲ್ಲಿ ಮಕ್ಕಳಿಗೆ ಕಾಸ್ಟ್ಯೂಮ್ಸ್ ಮಾಡಿದ್ದೆ, ಅನುಪ್ ರೇವಣ್ಣ ಅವ್ರಿಗೆ, ಆಮೇಲೆ ನಮ್ಮ ರಘು, ಉಗ್ರಂ ಮಂಜು, ಆಮೇಲೆ ಇನ್ಯಾರಪ್ಪ, I think ನಮ್ಮ ಜಾನ್ ಕೋಕೆನ್ ಅವ್ರಿಗೆ ಟ್ರಯಲ್ ಲುಕ್ ಎಲ್ಲ ಮಾಡಿದ್ವಿ ನಾವು. ಅದಾದಮೇಲೆ ತಾಹ ಅಂತ, ತಾಜ್ ಮಹಲ್ ಅಂತೆಲ್ಲ ಸೀರೀಸ್ ಬಂತು ಅವ್ರದ್ದು ಹಿಂದಿಲಿ. ಸೊ ತಾಹ ಅಂತ ಇವ್ರಿಷ್ಟು ಜನಕ್ಕೆ, ಇನ್ನೊಂದು ಇಬ್ಬರು ಮೂರು ಜನಕ್ಕೆ, ಎಲಿಜಬೆತ್ ಅಂತ ಒಂದು ಕ್ಯಾರೆಕ್ಟರ್ ಬಂದು ಹೋಗುತ್ತೆ, ಅದು ಸಿನಿಮಾಲ್ ಅದು ಕಟ್ಟಾಗಿದೆ ಆ್ಯಕ್ಚುಲಿ. ಒಂದಿಬ್ಬರು ಮೂರು ಜನ ಹತ್ರ I have design about 12 characters I have designed, yeah.